ಜೈ ಶ್ರೀರಾಮ್. ನಮಸ್ಕಾರ ಸ್ನೇಹಿತರೆ, ಎರಡು ಹಾವನ್ನ ರಕ್ಷಣೆ ಮಾಡ್ಕೊಂಡು ಬಂದಿದ್ದೀನಿ. ಇದು ಇವಾಗ ಅದನ್ನು ಸುರಕ್ಷಿತವಾಗಿ ಕಾಡು ಬಿಡೋಕ್ಕೆ ನನ್ನ ಮಗನ ಕಳಿಸ್ತಾ ಇದ್ದೀನಿ ಬಂಧುಗಳೇ. ನೋಡಿ, ಎರಡು ಕೇರೆ ಹಾವು, ಒಂದು ದೊಡ್ಡದು ಒಂದು ಚಿಕ್ಕದು. ಬಂಗಾರ ಎರಡನ್ನೂ ಕಾಡು ಬಿಟ್ಟಿಟ್ ಬಾಪ. ನಮಸ್ಕಾರ ಬಂಧುಗಳೇ. ಮತ್ತು ಇನ್ನೊಂದು ಮುಖ್ಯವಾದ ವಿಷಯ, ಕನಕಪುರ ಮುಖ್ಯ ರಸ್ತೆ ವಾಜರಹಳ್ಳಿ, ವಾಜರಹಳ್ಳಿ ಪೈಪ್ಲೈನು, ಬಾಲಾಜಿ ಲೇ ಬಾಲಾಜಿ ಬಡಾವಣೆ ಮತ್ತು ತಲಘಟ್ಟಪುರ, ರಘುನಹಳ್ಳಿ ಈ ಭಾಗದಲ್ಲಿ ತುಂಬ ಹಸುಗಳು, ತಿರ್ಗಾ ಎಷ್ಟೊಂದು ಗೂಳಿಗಳು ಮತ್ತು ಹಸುಗಳ ಜೊತೆ ಪುಟ್ಟ ಪುಟ್ಟ ಕರುಗಳು ಕೂಡ ತುಂಬ ಓಡಾಡ್ತಿದ್ದಾವೆ. ನೀವು ನೋಡಿರ್ತೀರಿ, ಸಾಕಿರೋ ಹಸುಗಳು ಕೂಡ ಜೊತೆ ಓಡಾಡ್ತಿರ್ತವೆ. ಇದೇ ತಿಂಗಳ ಹದಿನಾರನೇ ತಾರೀಕು ಈದ್ ಮಿಲಾದ್ ಇದೆ. ಕೆಲವರು ಕಟುಕರು ಈಗಾಗಲೇ ದನ ಕರು ಮತ್ತು ಗೂಳಿಗಳನ್ನ ಹಿಡಿಯೋದಕ್ಕೆ ಪ್ರಯತ್ನ ಪಡ್ತಿದ್ದಾರೆ, ಆಗಲೇ ಅಟೆಂಪ್ಟ್ ಮಾಡಿದ್ದಾರೆ. ಮೊನ್ನೆ ನಾನು ವಿಡಿಯೋ ಶೇರ್ ಮಾಡಿದ್ದೆ. ಇನ್ನೂ ಹಸುನ ನಾವು ಟ್ರೀಟ್ಮೆಂಟ್ ಮಾಡೋಕ್ಕೆ ಪಾಪ ಅದನ್ನು ಹುಡುಕ್ತಾ ಇದ್ದೀವಿ, ಅದನ್ನು ಹಿಡಿದು ಟ್ರೀಟ್ಮೆಂಟ್ ಮಾಡ್ಸೋಣ ಪ್ರಯತ್ನ ಪಡ್ತಾ ಇದ್ದೀವಿ ಪ್ರಯತ್ನ ಪಡ್ತಾ ಇದ್ದೀವಿ, ಆಗ್ತಾ ಇಲ್ಲ. ಕೊಂಬು ಮುರಿದೋಗಿದೆ, ಇವರು ಗಾಡಿಗೆ ಕಟ್ಟಿ ಎಳೆದಾಡಿರೋದು, ರಕ್ತ ಸುರಿತಾ ಇದೆ, ಅದಕ್ಕೊಂದು ಪುಟ್ಟ ಕರು ಇದೆ. ಅರ್ಥ ಮಾಡ್ಕೊಳ್ಳಿ ಎಂಥ ದೃಶ್ಯ ಇದು. ಈಗೂ ಆ ಕರು ಹೋಗಿ ಅಮ್ಮನ ಹತ್ರ ಹಾಲು ಕುಡಿತಾ ಇದೆ, ಅದು ಊಟ ಮಾಡೋಕ್ಕಾಗ್ತಿಲ್ಲ, ಅಷ್ಟು ಕಷ್ಟಪಡ್ತಾ ಇದೆ. ಮತ್ತು ಇನ್ನೊಂದು ಬಿಳಿ ಹಸು, ಬಂಗಾರಿ ಅಂತ ಹೆಸರು ಹಸುಗೆ ನಾವು ಬಂಗಾರಿ ಅಂತ ಕರಿತೀವಿ, ಅದಕ್ಕೂ ತುಂಬ ಹಿಂಸೆ ಕೊಟ್ಬಿಟ್ಟಿದ್ದಾರೆ. ಅದು ಫಲ ಆಗಿದ್ದಿದ್ದ ಹಸು ಒಳಗಡೆ ಇವಾಗ ಆ ಕರು ಏನಾಗಿದೆ ಗೊತ್ತಿಲ್ಲ, ಅದು ಇವಾಗ ಮನುಷ್ಯ ಕಂಡ್ರೇ ಓಡೋಗ್ತಾ ಇದ್ದಾವೆ. ಅಷ್ಟು ಚೆನ್ನಾಗಿ ನಮ್ಮ ಜೊತೆ ಹೊಂದ್ಕೊಂಡಿದ್ವು ಅವು. ಈ ರೀತಿ ಇರಬೇಕಾದ್ರೆ ಅರ್ಥ ಮಾಡ್ಕೊಳ್ಳಿ, ನಾವೆಲ್ಲ ಹಿಂದೂ ಧರ್ಮದಲ್ಲಿ ಹುಟ್ಟಿದ್ದೀವಿ. ಇನ್ನೊಂದು, ಗೋಮಾತೆನ, ಮುಕ್ಕೋಟಿ ದೇವರಿರೋ ಗೋಮಾತೆನ ಪೂಜೆ ಮಾಡ್ತೀವಿ. ಅರ್ಥ ಮಾಡ್ಕೊಳ್ಳಿ, ನಾವು ಮುಖ್ಯವಾಗಿ ಗೋಮಾತೆನ ಇಡೀ ಭಾರತ ದೇಶದಲ್ಲಿ ಪೂಜೆ ಮಾಡೋರೇ ಜಾಸ್ತಿ. ಅವ್ರಿಗೆ ಪ್ರತಿಯೊಬ್ಬ ಹಿಂದೂ ಧರ್ಮದಲ್ಲಿ ಹುಟ್ಟಿರೋರು ನಾವೆಲ್ಲರೂ ಗೋಮಾತೆನ ರಕ್ಷಣೆ ಮಾಡಬೇಕು. ಈಗ ನೋಡಿ, ಈ ವರ್ಷದ ಕೊನೆಯಲ್ಲಿ ಕಡಲೆಕಾಯಿ ಪರಿಷೆ ಬರುತ್ತೆ, ಬಸವನಗುಡಿಗೆ ಹೋಗ್ತಾರೆ ಎಷ್ಟೋ ಜನ, ಬಸವಣ್ಣಗೆ ನಮಸ್ಕಾರ ಮಾಡ್ತಾರೆ. ಅರ್ಥ ಮಾಡ್ಕೊಳ್ಳಿ, ಕಣ್ಮುಂದೆನೇ ಎಷ್ಟೋ ಬಸವಣ್ಣ ಓಡಾಡ್ತಿರ್ತವೆ. ಅದನ್ನು ಕಟಕರು ಹಿಡ್ಕೊಂಡು ಹೋಗಕ್ಕೆ ಮುಂಚೆ ಅದನ್ನು ಕಾಪಾಡ್ಕೊಳ್ಳೋಣ. ಇನ್ನೊಂದು, ನಾನು ಹೇಳ್ದಂಗೆ ವಾಜರಹಳ್ಳಿ, ತಲಘಟ್ಟಪುರ, ರಘುನಹಳ್ಳಿ, ಬಾಲಾಜಿ ಬಡಾವಣೆಯಲ್ಲಿ ತುಂಬ ಹಸುಕರುಗಳು ಗೂಳಿಗಳು ಓಡಾಡ್ತಿದ್ದಾವೆ. ಆಗಲೇ ಕೆಲವರೆಲ್ಲ ಇದಕ್ಕೆಲ್ಲ ಸ್ಕೆಚ್ ಹಾಕಿ ತುಂಬ ದಿನಗಳಿಂದ ಈಗಾಗಲೇ ಹಿಡಿಯೋಕ್ಕೆ ಪ್ರಯತ್ನ ಪಡ್ತಿದ್ದಾರೆ. ಮುಖ್ಯವಾಗಿ ನಾನು ತಲಘಟ್ಟಪುರ ಪೊಲೀಸ್ ಸ್ಟ್ಯಾಂಡ್ ಪೊಲೀಸ್ ಸ್ಟ್ಯಾಂಡಲ್ಲಿ ಮನವಿ ಮಾಡ್ತಾ ಇದ್ದೀನಿ, ಮತ್ತು ಹೊಯ್ಸಳದವ್ರಿಗೆ ಮತ್ತೆ ಮತ್ತೆ ಮನವಿ ಮಾಡ್ತಾ ಇದ್ದೀನಿ. ರಾತ್ರಿ ಹೊತ್ತು ನೋಡಿ, ನಾವು ಮೂರು ಅವರ್ ನಿದ್ದೆ ಮಾಡ್ತೀವಲ್ಲೋ ಗೊತ್ತಿಲ್ಲ, ಒಂದು ಶಬ್ದ, ಟ್ರಕ್ ಶಬ್ದ ಆದರೆ ಸಾಕು ಹೊರಗಡೆ ಹೋಗ್ತೀವಿ. ಈಗಂತೂ ಒಂದು ಐದು ವರ್ಷದಿಂದ ನಾನಾಗಿರ್ಬೋದು, ನನ್ನ ಮಗ ಆಗಿರ್ಬೋದು, ನಮ್ಮ ಮಿಸ್ಸಸ್ ಆಗಿರ್ಬೋದು, ಏನೇ ಶಬ್ದ ಆದರೆ ಇಮಿಡಿಯೇಟ್ ಈಚೆ ಕಡೆ ಹೋಗ್ತೀವಿ. ಯಾಕಂದರೆ ಕಣ್ಣಾರೆ ನೋಡ್ಬಿಟ್ಟಿದ್ದೀವಿ ಬಂಧುಗಳೇ. ಕಳೆದ ವರ್ಷ ಜನವರಿ ಇಪ್ಪತ್ತಾರನೇ ತಾರೀಕು ರಿಪಬ್ಲಿಕ್ ಡೇ ದಿವಸ ಸುಮಾರು ಒಂದು ಎಂಟು ಹಸುನ ಉಳಿಸ್ದೆ, ಇಂಜೆಕ್ಷನ್ ಕೊಟ್ಟು ಸಾಗಕ್ಕೆ ಪ್ರಯತ್ನ ಪಟ್ಟಿದ್ರು ಟ್ರಕ್ ಸಮೇತ. ರೆಡ್ ಹ್ಯಾಂಡೆಡ್ ರೆಡ್ ಹ್ಯಾಂಡಾಗಿ ಹಿಡ್ದೆ. ಆದರೆ ಅದಕ್ಕೆ ಊರಿನ ಕೆಲವು ಮುಖ್ಯ ವ್ಯಕ್ತಿಗಳೇ ಸಪೋರ್ಟ್ ಮಾಡ್ತಾಯಿದ್ರು. ಈಗಿರ್ಬೇಕಾದ್ರೆ ಏನು ಮಾಡ್ಬೇಕು ಹೇಳಿ ನೋಡೋಣ. ಬರೀ ಬಾಯಿ ಮಾತಿಗೆ ಗೋ ಗೋಮಾತೆ ಅಂತ ಬಾಯಿ ಮಾತಿಗೆ ಹೇಳೋದಲ್ಲ, ಪೂಜೆ ಮಾಡೋದಲ್ಲ. ಏನೋ ಗೃಹ ಪ್ರವೇಶ ಆಯಿತು ಅಂದರೆ ಹಸುಗಳನ್ನ ಕರ್ಕೊಂಬಂದು ಮನೆ ಒಳಗೆ ತುಂಬಿಸ್ಕೊಳ್ಳೋದಲ್ಲ, ಅರ್ಥ ಮಾಡ್ಕೊಳ್ಳಿ. ಗೋಮಾತೆ ಸಾಕಿರೋದಾಗಿರ್ಬೋದು ಅಥವಾ ಬೀದಿಲಿ ಓಡಾಡ್ತಾ ಇರೋ ಬೀದಿಲಿ ಓಡಾಡ್ತಾ ಇರೋ ದನಗಳಿರಾಗಿರೋ ದನಗಳಾಗಿರ್ಬೋದು, ಎಲ್ಲ ಗೋಮಾತೆನೇ, ಅರ್ಥ ಮಾಡ್ಕೊಳ್ಳಿ. ಗೂಳಿಗಳು ಕರುಗಳು ತುಂಬ ಓಡಾಡ್ತಿದ್ದಾವೆ, ಅದನ್ನೆಲ್ಲ ನಾವು ರಕ್ಷಣೆ ಮಾಡಬೇಕು. ಅದನ್ನು ರಕ್ಷಣೆ ಮಾಡಿ ಮಾಡಲಿಲ್ಲ ಅಂತ ಹೇಳಿದ್ರೆ ಕಡುಕರಿಗೆ ಸಿಕ್ಕಿ ಕಣ್ಣು ಮರೆ ಆಗೋಗ್ಬಿಡ್ತಾವೆ, ಅರ್ಥ ಮಾಡ್ಕೊಳ್ಳಿ. ಅಂಥ ಕಡುಕರಿದ್ದಾರೆ. ಅದರಲ್ಲೂ ನೋಡಿ, ಮೊನ್ನೆ ನನಗೊಂದು ಸಂತೋಷಕರವಾದ ವಿಷಯ ಏನು ಅಂತ ಹೇಳಿದ್ರೆ, ಹೆಮ್ಮೆ ಅನಿಸುತ್ತೆ. ನಾನು ನೋಡಿದ್ರಲ್ಲಿ ಕೆಲವು ಮುಸಲ್ಮಾನ್ ಬಾಂಧವರಲ್ಲಿ ಕೆಲವು ಸ್ನೇಹಿತರು ಒಂದು ಯಾವುದೋ ಮೋರಿಲಿ ಹಸು ಬಿದ್ದಿದ್ನ ಅವರೊಬ್ಬರು ಮುಸ್ಲಿಮೇ ಬಂದು ನನಗೆ ಹೇಳಿದ್ರು, ಬಾಯ್ ಹಿಂಗೆ ಒಂದು ಹಸು ಮೋರಿ ಒಳಗೆ ಬಿದ್ದೋಗಿದೆ, ದಯವಿಟ್ಟು ಬನ್ನಿ ಬಾಯ್ ಅಂತ. ನಿಜವಾಗ್ಲೂ ಖುಷಿ ಆಯಿತು. ಒಬ್ಬ ಮುಸಲ್ಮಾನ್ ಮುಸಲ್ಮಾನ್ ವ್ಯಕ್ತಿ ನನ್ನ ಕರ್ಕೊಂಡೋಗಿ ಆ ಹಸುನ ತೋರಿಸಿದ್ರು, ನಾನು ಅದನ್ನು ರೆಸ್ಕ್ಯೂ ಮಾಡಿದೆ. ಈಗಿರಬೇಕಾದ್ರೆ ಇನ್ನೂ ಕೆಲವರು ನೋಡಿ ಗಣಪತಿ ಹಬ್ಬ ಎಲ್ಲ ಬ ಎಲ್ಲ ಕಡೆ ಆಚರಣೆ ಮಾಡ್ತಾಯಿದ್ದಾರೆ, ಕೆಲವರು ಮುಸಲ್ಮಾನ್ ಕೂಡ ಆಚರಣೆ ಮಾಡ್ತಾಯಿದ್ದಾರೆ, ಖುಷಿ ಆಗುತ್ತೆ. ಆದರೆ ಕೆಲವರು ಇದಾರಲ್ಲ ಕಟಕರು, ಅಂಥವ್ರಿಗೆ ಏನು ಮಾಡ್ಬೇಕು ಅರ್ಥ ಮಾಡ್ಕೊಳ್ಳಿ. ಇದೆಲ್ಲ ಬದಲಾವಣೆ ಆಗಬೇಕು ಅಂದರೆ ಹಿಂದೂಗಳು ನಾವೆಲ್ಲ ಎಚ್ಚೆತ್ಕೊಳ್ಬೇಕು. ಬರೀ ಯಾರ್ಯಾರೋ ಮಾತಾಡೋದಕ್ಕೆ ಕಮೆಂಟು ಲೇಕ್ ಹಾಕ್ಕೊಂಡ್ರೆ ಮಾತ್ರ ನಾನು ಹಿಂದೂ ಧರ್ಮ ಅಂತಲ್ಲ, ಪ್ರತಿಯೊಬ್ಬರು ಹೊರಗೆ ಬರಬೇಕು, ಗೋಮಾತೆಗಳನ್ನ ರಕ್ಷಣೆ ಮಾಡ್ಬೇಕು ನಾವು, ಅವಾಗೇನೆ ನಮ್ಮ ಹಿಂದೂ ಧರ್ಮ ಉಳಿಯೋದು, ಅರ್ಥ ಮಾಡ್ಕೊಳ್ಳಿ. ಕಣ್ಣಿಗೆ ಕಾಣ್ ಕಾಣದೇ ಇರಂಗೆ ಆಗ್ಬಿಟ್ಟಿದ್ದಾವೆ ಎಷ್ಟೋ ಜೀವಿಗಳು. ಎಂಡೇಂಜರ್ ಅನಿಮಲ್ಸ್ ಅಂದ್ರೆ ಗೊತ್ತಲ್ಲ ನಿಮಗೂ ಪ್ರತಿಯೊಬ್ಬರಿಗೂ. ಈಗ ಎಷ್ಟೋ ಪ್ರಾಣಿ ಪಕ್ಷಿಗಳು ಕಣ್ಣು ಮರೆ ನಮ್ಗೆ ಕಾಣಿಸ್ತಾನೆ ಇಲ್ಲ, ಮರೆ ಆಗ್ಬಿಟ್ಟಿದ್ದಾವೆ. ಎಲ್ಲ ಝೂಲ್ ಹೋಗಿ ನೋಡ್ಬೇಕು ಹಂಗಾಗಿದೆ. ಇನ್ನೂ ಸ್ವಲ್ಪ ದಿವಸ ಬಿಟ್ಬಿಟ್ರೆ ಇರೋ ಬರೋದನ್ನೆಲ್ಲ ಕಡ್ಕೊಂಡು ತಿನ್ಬಿಡ್ತಾರೆ ಕೆಲವು ಕಚಡಗಳು, ಲುಚ್ಚ ಲಫಂಗಗಳು, ಅರ್ಥ ಮಾಡ್ಕೊಳ್ಳೋ. ಅದಕ್ಕೋಸ್ಕರ ಆದರೂ ಕಣ್ಮುಂದೆ ಕಾಣುವಂಥ ಪ್ರಾಣಿಗಳನ್ನ ನಾವು ರಕ್ಷಣೆ ಮಾಡಬೇಕು. ಎಲ್ರೂ ಮುಖ್ಯವಾಗಿ ಗೋಮಾತೆನ, ಗೂಳಿನ ಕರುಗಳನ್ನ ರಕ್ಷಣೆ ಮಾಡೋಕೆ ಮುಂದಾಗೋಣ. ಜೈ ಶ್ರೀರಾಮ್, ಎಲ್ರಿಗೂ ಒಳ್ಳೇದಾಗಲಿ.